ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ನಿರಾಕರಿಸಿದ್ರು. ಮತ್ತು ತೊಂಬತ್ತಾರು ಸಲ ಸಂವಿಧಾನವನ್ನು ತಿದ್ದುಪಡಿ ಮಾಡಿದಂಥ ಕಾಂಗ್ರೆಸ್ಸು ಅದಕ್ಕೆ ಮತ ಹಾಕೋದ್ರಿಂದ ದಲಿತರ ಕಗ್ಗೊಲೆಗಳಾಗುತ್ತೆ ಅಂತ ಸಹ ಹೇಳ್ತಾ ಇದ್ದಾರೆ. ಅದಕ್ಕೆ ಏನು ಹೇಳ್ತೀರಿ ಸರ್? ಎಸ್ ಸಿ ಪಿ ಮತ್ತು ಟಿ ಎಸ್ ಪಿಯಲ್ಲಿ ಮೀಸಲು ಅಂತ ಹೇಳ್ಬಿಟ್ಟು ಅದಲ್ಲೇ ಒಂದು ಎರಡು ಮೂರು ಲೋನ್ಗಳು ಕೊಟ್ಟರೆ ಹೆಂಗೆ ಉದ್ಧಾರ ಆಗೋಕ್ಕಾಗುತ್ತೆ? ನೂರು ಜನ ಅಪ್ಲಿಕೇಶನ್ ಹಾಕಿರ್ತಾರಂತೆ. ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ ಗ್ಯಾರಂಟಿಗಳು ಕೊಟ್ಟು ಅಂತ ಹೇಳ್ತಾ ಇದ್ದಾರೆ. ದಲಿತರನ್ನ ಬಲಿಪಶು ಮಾಡ್ತಾ ಇಲ್ವೇನು ಸರ್ ಕಾಂಗ್ರೆಸ್? ಇಷ್ಟು ಸಲ ಅಧಿಕಾರಕ್ಕೆ ಬಂದಿದೆ, ಒಂದು ಸಲ ಆದರೂ ದಲಿತ ಸಿ ಎಂ.
ವಿವಿಧ ದಲಿತ ಸಂಘಟನೆಗಳು ತಮಗೆ ಆದಂಥ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಾಗ ಗೊಂದಲಗಳ ಸೃಷ್ಟಿಯಾಗ್ತಾ ಇದೆ. ಆ ಗೊಂದಲಗಳ ಸೃಷ್ಟಿಯಾಗ್ದಾಗೆ ನಮ್ಮ ದೃಢ ತೀರ್ಮಾನ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನ ಕುರಿತು ಮಾತಾಡ್ತಾ ಇದ್ದೀವಿ. ದಲಿತ ಸಂಘಟನೆಗಳ ಪಾತ್ರ ಏನಿದೆ ಅನ್ನುವಂಥದ್ದನ್ನು ಮತ್ತು ದಲಿತರು ಯಾವ ರೀತಿ ತಮ್ಮ ಮತಗಳನ್ನು ಕೊಡಬೇಕು, ದೇಶದ ಭವಿಷ್ಯನ ನಿರ್ಧಾರ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಜವಾಬ್ದಾರಿಯನ್ನು ವ್ಯಕ್ತಪಡಿಸಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಾಗ ದೇಶ ಇವತ್ತು ಸಂಕಷ್ಟದಲ್ಲಿದೆ. ದಲಿತ ಸಂಘಟನೆಗಳು ಜಾಗೃತಿಯನ್ನು ಮೂಡಿಸುವಂಥ ಮೂಲಕ ಹಳ್ಳಿ ಹಳ್ಳಿಯಲ್ಲಿ ದಲಿತರಲ್ಲಿ ಮತ ಜಾಗೃತಿಯನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ರಾಜಕೀಯ ಪಕ್ಷಗಳು ಇಲ್ಲಿ ಬಂದು ಹೋಗಿದೆ. ಅವರು ದಲಿತರ ಮತಗಳನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಮತ್ತು ಅವರ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ನಂತರ ಏನು ದಲಿತರ ಹಿತರಕ್ಷಣೆಯನ್ನು ಮರೆಯುತ್ತೆ, ದೇಶದ ಭವಿಷ್ಯವನ್ನು ದುರಂತದ ಕಡೆಗೆ ತಳ್ಳುವಂಥ ಕೆಲಸ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಬಂದಾಗ.
ಇವತ್ತು ಏನು ಎಲೆಕ್ಷನ್ ಇದೆ, ಲೋಕಸಭೆ ಚುನಾವಣೆಗಳು, ನಾವು ಬಿ ಜೆ ಪಿಗೆ ಯಾಕೆ ವೋಟ್ ಹಾಕ್ಬಾರ್ದು, ಕಾಂಗ್ರೆಸ್ ಯಾಕೆ ವೋಟ್ ಹಾಕಬೇಕು ಅನ್ನೋ ಒಂದು ವಿಷಯವಾಗಿ ನಮ್ಮೆಲ್ಲ ದಲಿತ ಸಮುದಾಯದಲ್ಲಿ ಅವು ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕಾಗಿರೋದ್ರಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರ್ತೇವೆ ನಾವು. ಮೋದಿಯವರು ಏನು ಭರವಸೆಗಳು ಕೊಟ್ಕೊಂಡು ಬಂದಿದ್ದಾರೋ ಇದುವರೆಗೂ ಒಂದನ್ನು ಈಡೇರ್ಸೋಕೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಅವ್ರೇನಿದ್ರು ಕೋಮುವಾದಿಗಳನ್ನ ಸೃಷ್ಟಿ ಮಾಡಿ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ, ಹಿಂದೂ ಮುಸ್ಲಿಮನ್ನ ಗಲಾಟೆ ಮಾಡಿ ವೋಟ್ ಕೇಳ್ತಕ್ಕಂಥ ಒಂದು ಇದು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಏನು ಮಾಡ್ತಾ ಇದೆ, ಎಲ್ಲರ ಎಲ್ಲ ಸಮುದಾಯ ಇದನ್ನಿಟ್ಕೊಂಡು ವೋಟ್ ಕೇಳ್ತಾ ಇದೆ. ಇವಾಗ ಮೋ ನರೇಂದ್ರ ಮೋದಿ ಅವರು ಜಿ ಎಸ್ ಟಿ ಅಂತಂದ್ರು, ಜಿ ಎಸ್ ಟಿಯಿಂದ ಬಡವ್ರಿಗೆ ಏನೂ ಲಾಭ ಆಗಲಿಲ್ಲ, ಅವ್ರಿಗೇನು ಅನುಕೂಲ ಆಗಲಿಲ್ಲ. ಕಪ್ಪಣನ ತರ್ತೀನಿ ಅಂತ ಹೇಳಿದ್ರೆ ಇದುವರೆಗೂ ಒಂದು ಕಪ್ಪಣನ ತರಕ್ಕಾಗಲಿಲ್ಲ. ನೋಟ್ ಬ್ಯಾನ್ ಮಾಡಿದಾಗ ಎಲ್ಲ ಶ್ರೀಮಂತರು ಮನೆಯಲ್ಲೇ ಇದ್ಕೊಂಡು ಅವ್ರ ಮನೆಗೆ ಎಷ್ಟು ಬೇಕು ಅಷ್ಟೆಲ್ಲ ಹಣನ ವರ್ಗಾವಣೆ ಮಾಡಿಸ್ಕೊಂಡು ನಿಂತ್ಕೊಂಡಿದ್ದು, ಗಂಟೆ ಗಂಟೆ ಕಾ ಸಾಲಲ್ಲಿ ನಿಂತ್ಕೊಂಡಿದ್ದು ಬದಲಾವಣೆ ಮಾಡ್ಕೊಂಡ್ರು ಬ್ಯಾಂಕಲ್ಲಿ. ಇಷ್ಟೆಲ್ಲ ನಾನು ಬಡವರಿಗೆ ಏನೂ ಅನುಕೂಲಗಳಾಗಲಿಲ್ಲ.
ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ ಈಗ ದೇಶನ. ಇವಾಗ ಇರ್ತಕ್ಕಂಥ ಸಂಸ್ಥೆಗಳೆಲ್ಲ ಖಾಸಗೀಕರಣ, ಉದ್ಯೋಗಗಳು ಹೋಗ್ತಾ ಇದೆ. ಎರಡು ಕೋಟಿ ಉದ್ಯೋಗಗಳು ಕೊಡ್ತೀವಿ, ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಇದುವರೆಗೂ ಒಂದು ಉದ್ಯೋಗನ ಸೃಷ್ಟಿ ಕೊಡ ಮಾಡೋಕ್ಕಾಗಲಿಲ್ಲ.
ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಜನಗಳಿಗೆ ಮರಳು ಮಾಡಿ ಮತ ಹಾಕ್ಸ್ಕೊಂಡಿದ್ರು, ಅವರು ಯಾವ ಇದನ್ನು ಈಡೇರಿಸಿಲ್ಲ, ಯಾವ ಇದನ್ನು ಯಾವ ಯಾವ ಹೇಳಿಕೆ ಯಾವ ಹೇಳಿಕೆ ಕೊಟ್ಟರು ಯಾವುದು ಈಡೇರಿಸಿಲ್ಲ. ಅದ್ರ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯ ಮುಖ್ಯವಾದ ಉದ್ದೇಶ ಏನಂದ್ರೆ, ನಮ್ಮ ಕ್ಷೇತ್ರದಲ್ಲಿ
ಆಮೇಲೆ ಮೀಸಲಾತಿ ಜ್ಞಾಪಕ ಬರಲ್ಲ. ಚುನಾವಣೆ ಇನ್ನೇನೊಂದು ತಿಂಗಳು ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆಗ ದಲಿತ ಸಂಘಗಳು, ಸಮುದಾಯ, ಆ ಏನು ಮೀಸಲಾತಿ ಇವೆಲ್ಲ ಹೊರಗಡೆ ಬರುತ್ತೆ. ಚುನಾವಣೆ ಬರೋವರೆಗೂ ಯಾರು ಯಾವುದೇ ರೀತಿ ಏನು ಸಮಸ್ಯೆ ಬಂದ್ರೆ, ಏನೇ ಸಮಸ್ಯೆ ಬಂದ್ರು ಅವಾಗ ಏನೇ ಬಂದ್ರೆ ಅಂಬೇಡ್ಕರ್ ಜಯಂತಿ ಮಾಡಿದ್ರು ಅಂತ ಅವಾಗ ಅವತ್ತು ಯಾರು ದಲಿತರು ಜ್ಞಾಪಕ ಬರಲ್ಲ.
ಅಂಬೇಡ್ಕರ್ ಜಯಂತಿ ಮಾಡೋದಿಲ್ಲ.
ಏನ್ ಚುನಾವಣೆ ಏನೇನು ತಿಂಗಳು ಸ್ಟಾರ್ಟ್ ಆಗುತ್ತೆ ಅವತ್ತು ಮಾತ್ರ ದಲಿತ ಸಂಘಗಳು, ದಲಿತ ಸಮುದಾಯ, ತಾಲೂಕೆಲ್ಲ ಒಂದಾಗ್ತಾರೆ, ತಾಲೂಕೆಲ್ಲ ಇದಾಗುತ್ತೆ. ಆಮೇಲೆ ಅದೊಂದು ಚುನಾವಣೆಗೆ ಮಾತ್ರ ಸಮುದಾಯಗಳನ್ನ ದಲಿತ ಸಂಘಗಳು ಬಳಸ್ಕೋಬಾರ್ದು. ಪ್ರತಿಯೊಂದಕ್ಕೂ ದಲಿತ ಸಮುದಾಯನ ದಲಿತ ಸಂಘ ಉಪಯೋಗಿಸ್ಕೊಂಡೇ ಮಾಡಬೇಕು. ಬರೀ ಚುನಾವಣೆಗೆ ಬಳಸ್ಕೊಳ್ಳೋದು, ಬರೀ ಮೀಸಲಾತಿಗೆ ಬಳಸ್ಕೊಳ್ಳೋದು, ಚುನಾವಣೆ ಬಂದ್ರೆ ಯಾವ ಯಾವ ಚುನಾವಣೆ ಬಂದ್ರು ಅವರೇ ಬೇಕು, ಯಾವ ಚುನಾವಣೆ ಬಂದ್ರೆ ಬೇರೆ ಯಾರು ಬೇಕಾಗಿಲ್ಲ, ಯಾವ ಅವರು ಇದಕ್ಕೆ ಬೇಕು ಅಂತವರು ಮೀಸಲಾತಿ ಬಗ್ಗೆ ಅಂಬೇಡ್ಕರ್ ಇದ್ರ ಬಗ್ಗೆ ಮಾತಾಡೋದು ಮಾತಾಡ್ತಾರೆ. ಬರೀ ಚುನಾವಣೆ ಚುನಾವಣೆಗೋಸ್ಕರ ಅಂಬೇಡ್ಕರ್ ವಾದನ ಇದು ಮಾಡ್ಕೊಬಾರ್ದು, ಬಳಸ್ಕೊಬಾರ್ದು, ಅದು ತಪ್ಪಾಗುತ್ತೆ.
ಈ ಈ ದಿನಗಳಲ್ಲಿ ಕೆಲವರೆಲ್ಲ ಈ ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಯಾವುದು ಸೇರಲ್ಲ, ಜನಗಳಿಗೆ ಯಾವುದು ಬರಲ್ಲ ಅನ್ನೋ ರೀತಿಯಲ್ಲಿ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ. ಆ ಇದರಲ್ಲಿ ಈಗ ಕಾಂಗ್ರೆಸ್ ಏನು ನುಡಿದಂತೆ ನಡೀತಾ ಇದೆ. ಆ ನುಡಿದಂತೆ ನಡೀತಿರುವ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಆಗ್ಬೋದು, ಶಕ್ತಿ ಯೋಜನೆ ಆಗ್ಬೋದು, ಅನ್ನಭಾಗ್ಯ ಆಗ್ಬೋದು, ಆಮೇಲೆ ಭಾಗ್ಯಜ್ಯೋತಿ ಆಗ್ಬೋದು, ಈ ಎಲ್ಲ ಯೋಜನೆಗಳನ್ನು ಎಲ್ಲ ಬಡವರಿಗೂ ತಲುಪ್ತಾ ಇದೆ. ಅದರಿಂದ ಎಷ್ಟೋ ಜನ ಉಪಯೋಗ ಆಗ್ತಾ ಇದೆ. ಆ ಇದರಲ್ಲಿ ಕೆಲವರು ಈ ಅದನ್ನು ದಿಕ್ಕು ತಪ್ಪಿಸೋದಕ್ಕೆ ಕಾಂಗ್ರೆಸ್ ಪಕ್ಷನ ಬೇರೆ ರೀತಿ ಡೈವರ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಜನಗಳಲ್ಲಿ ಕೇಳ್ಕೊಳ್ಳೋದೊಂದೇ, ಈಗ ಏನು ರಾಜ್ಯ ಕೇಂದ್ರ ಸರ್ಕಾರದಲ್ಲೂ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅವೆಲ್ಲ ನೆರವೇರುತ್ತೆ. ಈ ಸತಿ ಎಲ್ಲರೂ ಕೆ ವಿ ಗೌತಮ್ರವರಿಗೆ ಮತ ನೀಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಅವತ್ತಿನ ಕಾಂಗ್ರೆಸ್ ಪಕ್ಷಕ್ಕೂ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯಗಳಿದ್ದಿದ್ದು ನಿಜ. ವಿಧಾನವನ್ನು ಬಳಸಿದ್ರು. ಇದೇ ಅಂಬೇಡ್ಕರ್ ಅವರನ್ನ ಈ ದೇಶದ ದಲಿತರ ಪ್ರತಿನಿಧಿ ಅಂತ, ಈ ದೇಶದ ದಲಿತರ ಪ್ರತಿನಿಧಿ ಅಂತ ಒಪ್ಕೊಂಡ್ರು. ಗಾಂಧೀಜಿ ಅವ್ರಿಗೂ ಅಂಬೇಡ್ಕರ್ ಅವ್ರಿಗೂ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇತ್ತೇ ಹೊರತು ವೈಯಕ್ತಿಕವಾಗಿ ದಲಿತ ಸಮುದಾಯದ ಬಗ್ಗೆ ಆಗಲಿ ಅಂಬೇಡ್ಕರ್ ಅವರ ಬಗ್ಗೆ ಆಗಲಿ ಯಾವುದೇ ವಿರೋಧ ಇರಲಿಲ್ಲ. ಚುನಾವಣೆಗಳಲ್ಲಿ ಸ್ಪರ್ಧಿ ಮತ್ತು ಪ್ರತಿಸ್ಪರ್ಧಿಗಳಾದಾಗ ಸೋಲು, ಒಬ್ಬರು ಸೋಲಿಸ್ಬೇಕು, ಒಬ್ಬರು ಗೆಲ್ಲಿಸ್ಬೇಕು ಅನ್ನೋದು ಸಹಜ. ಆದರೆ ಇವತ್ತು ಬಿಜೆಪಿ ಅವರು ಏನ್ ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಅವತ್ತು ಸೋಲಿಸಿತ್ತು, ಹಾಗಾಗಿ ಇವತ್ತು ಕಾಂಗ್ರೆಸ್ನ ದಲಿತರು ಒಪ್ಕೋಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಮ್ಮದು ಇಲ್ಲಿ ಮುಂದಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಯಾವ ಅಂಬೇಡ್ಕರ್ ಇವತ್ತು ಇಡೀ ದೇಶಕ್ಕೆ ಉತ್ಕೃಷ್ಟವಾದ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ವಾ? ಆವತ್ತು ಕಾಂಗ್ರೆಸ್ ಅಂಬೇಡ್ಕರ್ ಮಾಡಿದ ಅವಮಾನಕ್ಕಿಂತನೂ ನೀವು ಇವತ್ತು ಮಾಡ್ತಾ ಇರ್ತಕ್ಕಂಥ ಅವಮಾನ ಇನ್ನೂ ದೊಡ್ಡದು. ಇಡೀ ದೇಶದ ದಲಿತರನ್ನ ಬಲಿ ಕೊಡೋಕ್ಕೆ, ಅಲ್ಪಸಂಖ್ಯಾತರನ್ನ ಬಲಿ ಕೊಡ್ಲಿಕ್ಕೆ, ಹಿಂದುಳಿದವರನ್ನ ಬಲಿ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇವತ್ತು ಬಿಜೆಪಿ ಸರ್ಕಾರ. ಹಾಗಾಗಿ ಆವತ್ತಿನ ಸನ್ನಿವೇಶಕ್ಕೂ ಇವತ್ತಿನ ಸನ್ನಿವೇಶಕ್ಕೂ ಹೋಲಿಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ದಲಿತರ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿ ಪಕ್ಷವನ್ನ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಅನ್ನು ಬೆಂಬಲಿಸ್ತೀವಿ.
ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಆ, ನಿರಾಕರಿಸಿದ್ರು. ಮತ್ತು ತೊಂಬತ್ತಾರು ಸಲ ಸಂವಿಧಾನವನ್ನು ತಿದ್ದುಪಡಿ ಮಾಡಿದಂಥ ಕಾಂಗ್ರೆಸ್ಸು ಆ, ಅದಕ್ಕೆ ಮತ ಹಾಕೋದ್ರಿಂದ ದಲಿತರ ಕಗ್ಗೊಲೆಗಳಾಗುತ್ತೆ ಅಂತ ಸಹ ಹೇಳ್ತಾ ಇದ್ದಾರೆ. ಅದಕ್ಕೆ ಏನು ಹೇಳ್ತೀರಿ ಸರ್?
ಈಗ ಸಂವಿಧಾನ ತಿದ್ದುಪಡಿಗೆ ಸಂವಿಧಾನನೇ ಅವಕಾಶ ಕೊಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿನೇ ಸಂವಿಧಾನ ಸಮಯಕ್ಕೆ ತಕ್ಕಂಗೆ, ಈ ದೇಶದ ಪರಿಸ್ಥಿತಿಗೆ ತಕ್ಕಂಗೆ ಬದಲ ತಿದ್ದುಪಡಿ ಮಾಡಬಹುದು ಅಂತ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆದ್ರೆ ಇವತ್ತು ಬಿಜೆಪಿ ಸಂವಿಧಾನ ತಿದ್ದುಪಡಿ ಬಗ್ಗೆ ತಕರಾರಿಲ್ಲ, ಅವರು ಅದ ಇಡೀ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ.
ಮೋದಿಯವರೇ ಎಷ್ಟು.
ಸಂಪೂರ್ಣವಾಗಿ ಖರ್ಚು ಮಾಡದೆ ಹೋದ್ರೆ ಆ ಉಳಿದಿದ್ದ ಹಣವನ್ನ ಬೇರೆ ಯೋಜನೆಗಳಿಗೆ ಬಳಸ್ಕೊಳ್ಬೋದು ಅಂತಕ್ಕಂಥದ್ದು ಬಿಜೆಪಿ ಸರ್ಕಾರ ತಂದಿದ್ದಂಥ ಕಾಯ್ದೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದ ತಕ್ಷಣ ಆ ಸೆವೆನ್ ಡಿ ಅನ್ನ ತೆಗೆದಾಕ್ತು. ಸೆವೆನ್ ಡಿ ಅನ್ನ ತೆಗೆದಾಕ್ಬಿಟ್ಟು ಈ ಗಿರಿಜನ ಉಪಯೋಜನೆ ಕಾಯ್ದೆ ಏನಿದೆ, ಎರಡ್ ಸಾವಿರದ ಹದಿಮೂರರ ಗಿರಿಜನ ಉಪಯೋಜನೆ ಕಾಯ್ದೆ ಅಡಿಯಲ್ಲಿ S C P T S P ಹಣನ ಸಂಪೂರ್ಣವಾಗಿ ಯಾವ್ದಾದ್ರು ಅಧಿಕಾರಿ ಬಳಸದೇ ಇದ್ರೆ, ಸಂಪೂರ್ಣವಾಗಿ ಖರ್ಚು ಮಾಡದೇ ಇದ್ರೆ ಅವ್ರ ಮೇಲೆ ಎಸ್ ಸಿ ಎಸ್ ಟಿ ಕಾಯ್ದೆಯಲ್ಲಿ ಕೇಸ್ ದಾಖಲು ಮಾಡ್ತೀವಿ ಅಂತಕ್ಕಂಥ ಒಂದು ಕಾನೂನನ್ನು ತಗೊಂಡು ಬಂದ್ರು. ಆಮೇಲೆ ನೀವು ಗ್ಯಾರಂಟಿ ಯೋಜನೆಗಳ ಯೋಜನೆಗಳಿಗೆ ಈ ದುಡ್ಡನ್ನು ತಗೊಂಡಿರ್ತಕ್ಕಂಥ ಅದು ನಿರಾಧಾರ. ಅದು ಬಿಜೆಪಿಯವರು ಸುಮ್ಮನೆ ಹುಟ್ಟಿಸ್ತಾ ಇರ್ತಕ್ಕಂಥ ಸುಳ್ಳದು. ಸಮಾಜ ಕಲ್ಯಾಣ ಸಚಿವರೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಒಂದು ರೂಪಾಯಿ ಕೂಡ ನಾವು ಆ ದುಡ್ಡನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ.
ಬದಲಾವಣೆ ಮಾಡಿ ಈ ಸಾರಿ ಅವರಿಗೆ ಬಿ ಫಾರಂ ಕೊಡದೇನೆ ಚುನಾವಣೆಗೆ ನಿಲ್ಲಿಸ್ತೇನೆ ಪಕ್ಕಕ್ಕೆ ಹೋಗಿರುವಂಥ ನಿದರ್ಶನಗಳಿವೆ. ಹಾಗಾಗಿ ಅದರ ಸಂವಿಧಾನವನ್ನ ಬದಲಾವಣೆ ಮಾಡೋದಿಲ್ಲ ಅಂತ ಹೇಳ್ತೇನೆ. ಇಡೀ ಸಚಿವ ಸಂಪುಟದ ಬಾಯಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ವಿಷಯವನ್ನ ಅವರು ಪ್ರಸ್ತಾಪ ಮಾಡಿ ಅದಕ್ಕೆ ಎಲ್ಲ ಮನಗಂಡೆ.